ನಮಸ್ಕಾರ ಸ್ನೇಹಿತರೆ, ಅಂಚೆಗೆ ಹೋಗದ ಪತ್ರ, ಅನ್ಪೋಸ್ಟೆಡ್ ಲೆಟರ್, ಈ ಪುಸ್ತಕದ ಒಂದು ಬರಹದ ಓದು ನಿಮಗಾಗಿ. ಯಾರದಾದರೂ ಉಡುಗೊರೆಯಾಗಿ ಬಾಳಿರಿ. ಒಂದು ಎಂಥ ಸಂಬಂಧ ಬೇಕು ಅಂದರೆ ತನ್ನನ್ನು ಯಾವಾಗಲೂ ಸಮಜಾಯಿಸಿಕೊಳ್ಳಬಾರದಂತಿರಬೇಕು. ನಿಮ್ಮನ್ನು ಸತತವಾಗಿ ವಿವರಿಸಿಕೊಳ್ಳುವುದಕ್ಕಿಂತ ದೊಡ್ಡ ಬವಣೆ ಬೇರಿಲ್ಲ. ಭಾವನಾತ್ಮಕ ಸುಸ್ತು ನಿಮ್ಮನ್ನು ಶಾರೀರಿಕ ಸುಸ್ತಿಗಿಂತ ಹೆಚ್ಚು ಹಿಂಡುವಂಥದ್ದು. ಆದ್ದರಿಂದ ಹುಡುಕಾಟ ಅಂತ ಒಂದು ಸಂಬಂಧಕ್ಕಾಗಿ ಇದೆ. ಯಾರಲ್ಲಿ ನಾನು ನನ್ನ ನಂಬಿಕೆಯನ್ನು, ಸ್ವಾತಂತ್ರ್ಯವನ್ನು ಆನಂದಿಸಬಹುದಲ್ಲದೆ ನನ್ನ ಬಗ್ಗೆ ಎಲ್ಲವನ್ನು ವಿವರಿಸುವ ಅಗತ್ಯ ಇರುವುದಿಲ್ಲ. ನನ್ನ ವಿರುದ್ಧವೇ ನನ್ನನ್ನು ನಿಲ್ಲಿಸದಂಥ ಒಂದು ಸಂಬಂಧ ಬೇಕು. ನನಗೆ ನನ್ನದೇ ಆದ ಸಾಮರ್ಥ್ಯವಿದೆ, ನನ್ನಲ್ಲಿ ನನ್ನದೇ ನ್ಯೂನತೆಗಳಿವೆ. ನಾನು ಹುಡುಕುತ್ತಿರುವ ಆ ಒಂದು ಸಂಬಂಧ ನಿರಂತರವಾಗಿ ನನ್ನ ಬಲಹೀನವಾದ ಅಂಶವನ್ನು ಕೆರಳಿಸಬಾರದು ಮತ್ತು ಪ್ರಚೋದಿಸಬಾರದು. ನಿರಂತರವಾಗಿ ನನ್ನ ಸಕಾರಾತ್ಮಕ ವಿಷಯಗಳನ್ನು ಎತ್ತಿ ಹಿಡಿಯುವ ಆ ಒಂದು ಸಂಬಂಧ ನನಗೆ ಬೇಕು. ನನಗೊಂದು ಬೇಕಾಗಿರುವ ಸಂಬಂಧ ನಿನ್ನೆ ಮಾಡಿದ ತಪ್ಪಿನ ಮೂಲಕ ನನ್ನ ಇಂದನ್ನು ವೀಕ್ಷಿಸುವಂತಿರಬಾರದು. ಮನುಷ್ಯನಾಗಿರುವ ಕಾರಣ ನಾನು ಆಗೀಗ ತಪ್ಪುಗಳನ್ನು ಎಸಗುವುದಂತೂ ಖಚಿತ. ನನ್ನ ತಪ್ಪುಗಳನ್ನೇ ಒಟ್ಟು ಸೇರಿಸಿ ಕಲೆ ಹಾಕದಂಥವರು ಒಬ್ಬರು ಬೇಕು. ನಿನ್ನೆಯ ಜಗಳ ಇಂದಿನ ಸಂವಹನಕ್ಕೆ ಅಡ್ಡಿಯಾಗದಂಥ ನಿಲುವಿನ ಸಂಬಂಧದ ಹುಡುಕಾಟದಲ್ಲಿದ್ದೇನೆ. ನಿನ್ನೆಯದು ನಿನ್ನೆಗೆ ಮುಗಿದಿರಬೇಕು. ನನಗೊಂದು ಎಂಥ ಸಂಬಂಧ ಬೇಕೆಂದರೆ ಸದಾಕಾಲ ಏನಾದರೂ ತೊಡಗುವಿಕೆ ನನ್ನಿಂದಲೇ ಶುರುವಾಗುವಂಥ ಸಂದರ್ಭ ಇರಬಾರ್ದು. ನನಗೊಂದು ಸಂಬಂಧ ಬೇಕು, ಅದರಲ್ಲಿ ನಾನು ಪಾರದರ್ಶಕನಾಗಿರಲು ಸಾಧ್ಯವಿರಬೇಕು. ನನಗೊಂದು ಎಂಥ ಸಂಬಂಧ ಬೇಕಂದರೆ ಆ ಸಂಬಂಧವನ್ನು ಉಳಿಸಿಕೊಳ್ಳಬೇಕಾದರೆ ನನ್ನ ಪ್ರಿಯವಾದದ್ದನ್ನು ಮತ್ತು ಅಪ್ರಿಯವಾದದ್ದನ್ನು ಬದಲಾಯಿಸುವಂತಾಗಬಾರದು. ನನಗೆ ಬೇಕಾದ ಸಂಬಂಧದಲ್ಲಿ ನನ್ನ ಸ್ವರೂಪಕ್ಕೆ ಧಕ್ಕೆ ಉಂಟಾಗಬಾರದು. ನನಗೆ ಬೇಕಾದ ಸಂಬಂಧ ಬೇರೊಬ್ಬರ ರೀತಿಯಲ್ಲಿ ಇರುವಂತೆ ಹೇಳಬಾರದು. ನನಗೆ ಬೇಕಾದ ಸಂಬಂಧದಲ್ಲಿ ನಾನು ಸಂಪೂರ್ಣವಾಗಿ ನಾನಾಗಿಯೇ ಸಂವೇದಿಸುವಂತಿರಬೇಕು. ನಾನು ನನ್ನ ಆತ್ಮವಾಗಿರುವುದಕ್ಕಿಂತ ಮಿಗಿಲಾಗಿರಬೇಕು. ನನಗೆ ಬೇಕಾದ ಒಂದು ಸಂಬಂಧ ಮತ್ತೊಮ್ಮೆ ನಾನು ನನ್ನ ತಾಯಿಯ ಗರ್ಭದಲ್ಲಿರುವಂಥ ಅನುಭವ ನನಗಾಗುವಂತಿರಬೇಕು.
ಒಂದು ಅಂಥ ಸಂಬಂಧದಲ್ಲಿ ನಾನು ಯಾವಾಗಲೂ ಈಗಷ್ಟೇ ಜನಿಸಿದೆ ಎಂಬಂತಿರಬೇಕು. ನನ್ನ ಒಲವಿನ ಓದುಗರೆ, ನಿಮಗೆ ಈಗಾಗಲೇ ಅಂಥ ಒಂದು ಸಂಬಂಧ ದಕ್ಕಿದರೆ ನೀವು ಧನ್ಯತೆಯಿಂದ ದಯವಿಟ್ಟು ಮೊಳಕಾಲೂರಿ. ಯಾಕೆಂದರೆ ಬದುಕಿನಲ್ಲಿ ಅದಕ್ಕಿಂತ ಮಿಗಿಲಾದ ಬಳುವಳಿ ಬೇರೊಂದು ಸಿಗಲಾರದು. ಅಂಥ ಒಂದು ಸಂಬಂಧ ಬದುಕಿಗೆ ಸಂದ ಮಹಾನ್ ಉಡುಗೊರೆ. ಅಂಥ ಒಂದು ಸಂಬಂಧ ಇಲ್ಲದಿದ್ದರೆ ಹತಾಶರಾಗುವುದು ಬೇಡ. ಪರ್ವತದ ತುತ್ತ ತುದಿಯಿಂದ ಆತ ಹೇಳಿರಲಿಲ್ಲವೇ, ನೀವು ಬೇರೆಯವರಿಂದ ಏನನ್ನು ಬಯಸುವಿರೋ ಅದನ್ನೇ ನೀವು ಯಾರೊಬ್ಬರಿಗಾದರೂ ಮಾಡಿ. ನೀವು ಬೇರೊಬ್ಬರಿಗೆ ಅದನ್ನು ಮಾಡಲು ಸಾಧ್ಯವಿಲ್ಲವೇ? ಬೇರೊಬ್ಬರ ಬದುಕಿಗೆ ನಾವೊಂದು ಉಡುಗೊರೆಯಾಗೋಣ. ಬೇರೊಬ್ಬರನ್ನು ಪೂರ್ತಿಯಾಗಿ ಪ್ರೀತಿಸಿ ಆ ಮೂಲಕ ನೀವು ನಿಮ್ಮನ್ನು ಅವರ ಮಹಾನ್ ಉಡುಗೊರೆಯಾಗಲು ಅರ್ಹತೆ ಪಡೆಯಿರಿ. ನಿಮ್ಮ ಪ್ರೀತಿಯ ಅನುಭವ ಜನರಿಗೆ ಆಗುವುದು ನೀವು ಅವರೊಂದಿಗೆ ಹೇಗಿದ್ದೀರಿ ಎಂಬುದರಿಂದಲ್ಲ, ಅವರು ನಿಮ್ಮ ಜೊತೆಗೆ ಹೇಗಿರಬಹುದು ಎಂಬುದರಿಂದ. ನಿಮ್ಮ ಪ್ರೀತಿಯ ಇರುವಿಕೆ ಮತ್ತು ಅದರ ಪರಿಮಳದಲ್ಲಿ ನಿಮ್ಮ ಪ್ರೀತಿಗೆ ಪಾತ್ರರಾದವರನ್ನು ಅರಳಲಿ. ಧನ್ಯವಾದಗಳು.